ನಮಸ್ಕಾರ. DEVARE GATHI, ಪ್ರತಿ ಜೀವಾತ್ಮದಲ್ಲಿಯೂ ಪರಮಾತ್ಮ. ಬದುಕಿನ ಮಾರ್ಗ ನಾವು ಹೇಗೆ ರೂಪಿಸಿಕೊಳ್ಬೇಕು, ನಮ್ಮದಾದಂತಹ ಗಳಿಕೆಯನ್ನು, ನಮ್ಮದೇ ಆದಂತಹ ಗಳಿಕೆಯ ಮಾರ್ಗದಲ್ಲಿನ ಗರಿಷ್ಠ ಪ್ರಮಾಣದ ಒಂದು ಯಶಸ್ಸನ್ನು ಹೇಗೆ ಸಾಧಿಸಬೇಕು, ಜಾತಕದಲ್ಲಿ ಅವು ಯಾವ ರೀತಿಯಲ್ಲಿ ನಮಗೆ ಸಹಾಯಕ್ಕೆ ಬರ್ತವೆ ಅನ್ನುವಂಥದ್ದನ್ನು ಚರ್ಚಿಸ್ತಾ ಬಂದಿದ್ದೀವಿ. ಇವತ್ತು ಕನ್ಯಾ ರಾಶಿಯವರ ಬಗೆಗಾಗಿ ನಾವು ಈ ವಿಚಾರವನ್ನ ವಿಶದೀಕರಿಸಬೇಕು ಅಂತಾದ್ರೆ, ಈ ಕನ್ಯಾ ರಾಶಿಯ ಯಜಮಾನ ಬುಧನಾಗಿದ್ದಾನೆ. ಮಿಥುನ ರಾಶಿಯವರಿಗೆ ಹೇಗೆ ಬುಧನೇ ಆ ಮನೆಯ ಯಜಮಾನನೋ ಹಾಗೆ ಆ ಕನ್ಯಾ ರಾಶಿಯವರಿಗೆ ಬುಧ ಯಜಮಾನನಾಗಿದ್ದಾನೆ. ಆದರೆ ಇಲ್ಲಿ ಆಗುವ ಯಜಮಾನ ಒಬ್ಬನೇ ಆದರೂ ಕೂಡ ಆರ್ಥಿಕತೆಯನ್ನು ನಿರ್ಮಿಸಿಕೊಡಬಹುದಾದಂತಹ ಇತರ ಪರಿಕರಗಳು ಮಿಥುನ ರಾಶಿಯ ಯಜಮಾನನಾಗಿ ಬುಧನಿಗೆ ಬೇರೆ ರೀತಿಯಲ್ಲಿ ಸಿಗತ್ತೆ, ಕನ್ಯಾ ರಾಶಿಯ ಯಜಮಾನನಾಗಿ ಇನ್ನೊಂದು ರೀತಿಯಲ್ಲಿ ಅದು ತನ್ನನ್ನು ತಾನು ತೆರೆದುಕೊಳ್ಳುತ್ತೆ. ನಾವಿವತ್ತು ಜಾತಕ ಶಾಸ್ತ್ರದಲ್ಲಿ ಹೇಳ್ತೀವಿ, ಬುಧಾದಿತ್ಯ ಯೋಗ ಬಹಳ ಒಳ್ಳೆಯದಾದಂಥದ್ದು. ಯಾವತ್ತು ಚಂದ್ರ ಮತ್ತು ಸೂರ್ಯರು ಒಟ್ಟಿಗೆ, ಸೂರ್ಯ ಮತ್ತು ಬುಧರು ಒಟ್ಟಿಗಿರ್ತಾರೋ ಅದು ಬುಧಾದಿತ್ಯ ಯೋಗ. ಈ ಬುಧಾದಿತ್ಯ ಯೋಗದ ಒಂದು ಅಂಶವನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಮಿಥುನ ರಾಶಿಯವರಿಗೆ ಸೂರ್ಯ ಧೈರ್ಯವನ್ನು ತುಂಬುವುದರ ಮೂಲಕವಾಗಿ ಮಿಥುನ ರಾಶಿಯವರನ್ನ ಗಳಿಕೆಯ ಸಂದರ್ಭದಲ್ಲಿ ಅತ್ಯಂತ ಹಾರ್ದಿಕತೆಯೊಂದಿಗೆ ಸಂವೇದಿಸಬಹುದಾದಂತಹ ಶಕ್ತಿಯನ್ನು ಹೊಂದಿರುತ್ತಾನೆ. ಆದರೂ ಕೂಡ ಕನ್ಯಾ ರಾಶಿಯ ಬುಧನಿಗೆ ಇದೇ ಸೂರ್ಯ ನಷ್ಟವನ್ನು ಉಂಟು ಮಾಡುವಂತಹ ಮನೆಯ ಯಜಮಾನನಾಗಿದ್ದಾನೆ. ಹಾಗಾಗಿ ಬುಧಾದಿತ್ಯ ಯೋಗ ಅನ್ನುವಂಥದ್ದು, ಆದಿತ್ಯ ಅಂದ್ರೇನು? ಸೂರ್ಯ. ಸೂರ್ಯ ಮತ್ತು ಬುಧರ ಮೂಲಕವಾಗಿ ಮಿಥುನ ರಾಶಿಯವರು ಒದಗಿಸಿಕೊಳ್ಳಬಹುದಾದಂತಹ ಸಹಾಯದ ಹಸ್ತವನ್ನು ಸೂರ್ಯನಿಂದ ನಿರೀಕ್ಷಿಸಲಿಕ್ಕೆ ಕನ್ಯಾ ರಾಶಿಯವರಿಗೆ ಸಾಧ್ಯವಾಗುವುದಿಲ್ಲ. ಇಲ್ಲಿ ಅವನು ನಷ್ಟಕ್ಕೆ ಕಾರಣವನ್ನಾಗುವಂತಹ ಒಂದು ಸೂರ್ಯನಾಗಿ ನಿಲ್ಲಬಹುದು. ಹಾಗಾದರೆ ಸೂರ್ಯ ಯಾವ ಸಂದರ್ಭದಲ್ಲಿ ಇವರಿಗೆ ಲಾಭವನ್ನು ಸಂಪ್ರಾಪ್ತಿಸಿಕೊಡಬಹುದಾದಂತಹ ಶಕ್ತಿಯನ್ನು ಪಡಿತಾನೆ ಅಂತಾದ್ರೆ, ಈ ಒಂದು ಸೂರ್ಯ ಮತ್ತು ಬುಧರ ಸಂಯೋಜನೆ ಒಂದೇ ಮನೆಯಲ್ಲೂ ಇದ್ರೂ ಕೂಡ ಒಂದು ನಿರ್ದಿಷ್ಟವಾದಂತಹ ಒಂದು ಅಂತರ ಇರಬೇಕಾಗತ್ತೆ. ಬುಧ ಯಾವುದೋ ಒಂದು ಡಿಗ್ರಿಯಲ್ಲಿದ್ದಾನೆ, ಮೂರನೇ ಡಿಗ್ರಿಯಲ್ಲಿದ್ದಾನೆ ಅಂತಾದ್ರೆ ಸೂರ್ಯ ಅಟ್ಲೀಸ್ಟ್ ಒಂದು 11 ಡಿಗ್ರಿ ಹೆಚ್ಚು, ಅಂದ್ರೆ 14, 15ನೇ ಡಿಗ್ರಿಯಲ್ಲಿ ಇರಬೇಕಾದಂತಹ ಅಂತರವನ್ನು ಕಾಯ್ದುಕೊಳ್ಬೇಕಾಗತ್ತೆ. ಅಥವಾ ಅದಕ್ಕಿಂತ ಹೆಚ್ಚಿನ ಅಂತರ ಇದ್ರೂ ಏನು ತೊಂದರೆ ಇಲ್ಲ. ಹಾಗೂ ಈ ಸಂಯೋಜನೆಯ ಜೊತೆಗೆ ರಾಹುವೋ ಶುಕ್ರನೋ ಶನೈಶ್ಚರನೋ ಕೇತುವೋ ಮಂಗಳನೋ ಇರುವಂತಹ ಒಂದು ಸಂದರ್ಭ ಬರಬಾರದು.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಮಂಗಳ ಬಂದಿದ್ದೇ ಆದರೆ ಸಂಪೂರ್ಣವಾದಂತಹ ಆ ಜಾತಕಕ್ಕೆ ಕುಜದೋಷದ ಛಾಯೆಗಳು ಏನಾದರೂ ಇದ್ದಲ್ಲಿ ಈ ಸೂರ್ಯ ಮತ್ತು ಬುಧರ ಸಂಯೋಜನೆ ನಮ್ಮನ್ನ ಪಾಪತನಕ್ಕೆ ದೂಡುವಂತಹ ಮಾರ್ಗವನ್ನೇ ರೂಪಿಸಿಕೊಡುತ್ತೆ. ಪಾಪದ ಮಾರ್ಗದಲ್ಲಿ ಹಣ ಬರಬಹುದು, ಆದರೆ ಜನ ನಮ್ಮ ಬೆನ್ನ ಹಿಂದೆ ಬಹಳ ಟೀಕೆ ಮಾಡ್ತಾರೆ. ಹಾಗೆಯೇ ಪಾಪದ ಮೂಲಕವಾಗಿ ಗಳಿಸಿದಂತಹ ಹಣ ನಾಳೆ ನಮ್ಮನ್ನ ಸೆರೆಮನೆಗೂ ತಳ್ಳುವಂತಹ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ಇವನ್ನೆಲ್ಲ ಬಹಳ ಎಚ್ಚರದೊಂದಿಗೆ ಈಗ ನಾವು ಬದುಕಬೇಕು ಅಂತಾದ್ರೆ ಒಂದು ಸುಗಂಧ ದ್ರವ್ಯದ ಒಂದು ಅಂಗಡಿಯನ್ನ ಪ್ರಾರಂಭಿಸುವುದರ ಮೂಲಕವಾಗಿಯೂ ಧನ ಸಂಪಾದನೆಯನ್ನು ಮಾಡಬಹುದು. ಹಾಗೆಯೇ ಗಾಂಜಾ ಅಥವಾ ಇತರ ಯಾವುದೇ ರೀತಿಯ ಈ ಮಾದಕ ಪದಾರ್ಥಗಳನ್ನು ಮಾರುವುದರ ಮೂಲಕವಾಗಿಯೂ ಹಣವನ್ನು ಗಳಿಸಬಹುದು. ಆದರೆ ನಾವು ಗಳಿಸಿದಂತಹ ಹಣ ಒಂದು ತಾಣದಲ್ಲಿ ನಮಗೆ ತೃಪ್ತಿ ಕೊಡಬಹುದಾದಂತಹ ಒಂದು ಸಂದರ್ಭವನ್ನು ನಿರ್ಮಿಸಬೇಕಾಗತ್ತೆ. ಹಾಗಾಗಿ ತೃಪ್ತಿ ಕೊಡುವ ಸನ್ನಿವೇಶ ಯಾವುದು ಅನ್ನುವಂತಹದ್ದನ್ನು ನಿರ್ದಿಷ್ಟವಾಗಿ ಯೋಚಿಸಿ ಈ ರಾಶಿಯವರು ಹಣಕ್ಕಾಗಿನ ಸಂದರ್ಭಕ್ಕಾಗಿ ತಮ್ಮ ಬುದ್ಧಿಮತ್ತೆಯನ್ನ ಇವರು ಏನ್ ಮಾಡ್ಬೇಕಾಗತ್ತೆ, ರೂಪಿಸಿಕೊಳ್ಳಬೇಕಾಗತ್ತೆ. ಇಲ್ಲದೆ ಹೋದರೆ ಈ ಒಂದು ಬಂಧನ ಅಥವಾ ಯಾವುದೇ ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅನ್ನ ನಾವು ಏನು ವಯೋಲೇಟ್ ಮಾಡಿದ್ದರಿಂದಾಗಿ ಹೊಂದಬೇಕಾದಂತಹ ಶಿಕ್ಷೆ ಕಟ್ಟಿಟ್ಟ ಬುತ್ತಿಯಾಗಿ ಇವರಲ್ಲಿ ಏನಾಗತ್ತೆ, ತನ್ನದೇ ಆದಂತಹ ಕೆಟ್ಟದ್ದನ್ನ ನಿರ್ಮಾಣ ಮಾಡುವಂತಹ ಚೌಕಟ್ಟಿಗೆ ಇವರನ್ನು ತಳ್ಳುತ್ತೆ. ಆದರೆ ಸಹಕರಿಸಿ ಬರಬಹುದಾದಂತಹ ಶನೈಶ್ಚರ ಇವರ ಪಾಲಿಗೆ ದೊರೆತ ಅಂತಾದ್ರೆ ಇವರು ಈ ನಾವೇನು ಹೇಳ್ತೇವೆ, ಈ ಕೋಳಿ ಫಾರ್ಮ್, ಒಂದು ಕೋಳಿ ಫಾರ್ಮ್ ಮೂಲಕವಾಗಿ ಕೋಟ್ಯಂತರ ರೂಪಾಯಿಯನ್ನು ಗಳಿಸುವಂತಹ ಒಂದು ಸಂದರ್ಭವನ್ನು ನಿರ್ಮಿಸ್ಕೊಳ್ಬಹುದು. ಅಥವಾ ಈ ಫ್ಲೋರಿಕಲ್ಚರ್ಸ್ ಏನಿರ್ತ ಹೂವನ್ನು ಬೆಳೆಸುವುದರ ಮೂಲಕವಾಗಿ ಅನೇಕ ರೀತಿಯ ಸಂಪತ್ತನ್ನ ಅಥವಾ ಗಳಿಕೆಯನ್ನು ಮಾಡ್ಕೊಳ್ಬಹುದು. ಇಲ್ಲಿ ಸಂಪತ್ತನ್ನು ಗಳಿಸ್ತಾರೆ ಅಂತಂದ್ರೆ ಎಲ್ಲರೂ ಅಂಬಾನಿ ಅದಾನಿ ಆಗ್ತಾರೆ ಅಂತಲ್ಲ. ಆದರೆ ನಮ್ಮ ಜೀವನವನ್ನ ಸುಹಾಸಕರವಾಗಿ ಇಡಬಹುದಾದಂತಹ ಯಾವುದೋ ಒಂದು ಮೊತ್ತಕ್ಕೆ ನಾವೆಲ್ಲರೂ ಎಸೆನ್ಷಿಯಲಿ ಅಂಬಾನಿ ಅಥವಾ ಅದಾನಿನೇ ಆಗ್ಬೇಕು ಅಂತಲ್ಲ. ಆದ್ರೆ ಜೀವನದ ಸಂದರ್ಭದಲ್ಲಿ ಗೆಲ್ಲಲಿಕ್ಕೆ ಬೇಕಾದಷ್ಟು ಹಣವನ್ನು ಅಥವಾ ಇನ್ನಿತರ ಒಂದು ಗಳಿಕೆಯ ಮಾರ್ಗವನ್ನು, ಶೇರ್ಸ್ಗಳಲ್ಲಿ ಇವರು ಹಣವನ್ನು ಮಾಡೋದಕ್ಕೆ ಅವಕಾಶಗಳು ಹೇರಳವಾಗಿರ್ತವೆ. ಆದರೆ ಆ ಶೇರ್ಸ್ಗೆ ಬೇಕಾದಂತಹ, ಟ್ರೇಡಿಂಗಿಗೆ ಬೇಕಾದಂತಹ ಒಂದು ಲಯಬದ್ಧವಾದಂತಹ ಒಂದು ಈಕ್ವೇಶನ್ ಅನ್ನ ಇವರು ಅರ್ಥ ಮಾಡ್ಕೊಂಡಿರ್ಬೇಕು. ಅಥವಾ ಈಕ್ವೇಶನ್ ಅನ್ನ ಒದಗಿಸಿಕೊಡಬಹುದಾದಂತಹ ಒಬ್ಬ ಮಾರ್ಗದರ್ಶಕನ ಹೆಲ್ಪ್ ಅನ್ನು ಪಡಿಬೇಕಾಗತ್ತೆ. ಇಂತಹ ಉತ್ತಮವಾದಂತಹ ಮಾರ್ಗದರ್ಶಕ ಸಿಗಬೇಕಾದ್ರೆ ಶನೈಶ್ಚರ ಒಳ್ಳೆಯದಾಗಿರ್ಬೇಕು ಇವರ ಜೀವನ, ಇವರ ಜಾತಕದಲ್ಲಿ.
ಅಥವಾ ಇವರಿಗೆ ಒಳಿತನ್ನು ಒದಗಿಸಿಕೊಡಬೇಕಾದಲ್ಲಿ ಶುಕ್ರನೂ ಕೂಡ ತನ್ನದೇ ಆದಂತಹ ಪಾಲನ್ನ ಇವರಿಗೆ ನಿರ್ವಹಿಸಿಕೊಡ್ತಾನೆ. ಹಾಗಾದ್ರೆ ಶುಕ್ರ ಕೊಡಬಹುದಾದಂತಹ ಮಾರ್ಗ ಯಾವುದು? ಇವರು ಒಳ್ಳೆಯ ಈ ಸ್ಕ್ರಿಪ್ಟ್ ರೈಟಿಂಗ್ ನಲ್ಲಿ ಸಿನಿಮಾದಲ್ಲಿ ಮಿಂಚಬಹುದು, ನಾಟಕಕಾರರಾಗಬಹುದು, ಅಥವಾ ಕವಿಗಳಾಗಬಹುದು, ಕಾದಂಬರಿಕಾರರಾಗಬಹುದು. ಇವತ್ತು ಬರಹಗಳ ಮೂಲಕವಾಗಿಯೂ ನೊಬೆಲ್ ಅಂತ ಪ್ರಶಸ್ತಿಗಳು, ಒಂದು ಅತ್ಯುತ್ತಮವಾದಂತಹ ಪ್ರಶಸ್ತಿಗಳು ಬಂದಾಗ ಅನೇಕ ದೊಡ್ಡ ದೊಡ್ಡ ಲೇಖಕರ ಸಂದರ್ಭ ಹೇಗಿರುತ್ತೆ ಅಂದ್ರೆ, ಅವರು ಒಂದು ಪುಸ್ತಕದ ಮೂಲಕವಾಗಿಯೇ ಕೋಟ್ಯಂತರ ರೂಪಾಯಿಗಳನ್ನ ಗಳಿಸುವುದಕ್ಕೆ ಬೇಕಾದಂತಹ ದಾರಿಯನ್ನ ಹುಡುಕಿಕೊಳ್ಬಲ್ಲರು. ಇವತ್ತು ಅನೇಕ ರೀತಿಯ ಪ್ರಕಾಶಕರು, ನಾವು ಬರಿತೀವಿ, ಲೇಖಕರು ಬರೀತಾರೆ, ಆದ್ರೆ ಅದನ್ನ ಪ್ರಕಾಶನ ಮಾಡುವಂತ, ಪಬ್ಲಿಷ್ ಮಾಡುವಂತಹ ಪ್ರಕಾಶಕರ ಜವಾಬ್ದಾರಿ ಕೂಡ ಬಹಳ ಮುಖ್ಯದ್ದಾಗಿರುತ್ತದೆ. ಅಂತಹ ಒಳ್ಳೆಯ ಪ್ರಕಾಶಕ ಕೂಡ ಅನೇಕ ರೀತಿಯ ಒಳಿತಿನ ಒಂದು ಮಾರ್ಗದಲ್ಲಿ ಹೇರಳವಾದಂತಹ ಧನ ಶೇಖರಣೆಗೆ ಕಾರಣವಾಗುವಂತಹದ್ದನ್ನು ಮಾಡ್ಕೊಳ್ಬಹುದು. ಇವತ್ತು ಅನೇಕ ನಾಮಾಂಕಿತ ಸಾಹಿತಿಗಳಿದ್ದಾರೆ, ಬರೇ ನಾವು ಕನ್ನಡದ ಮಟ್ಟಿಗೆ ಅಂತಲ್ಲ, ಅಂತಾರಾಷ್ಟ್ರೀಯವಾಗಿ ಇವತ್ತು ಇಂಗ್ಲಿഷിನ ಮೂಲಕವಾಗಿ ಕೆಲವರು ತಮ್ಮ ಒಂದು ಪುಸ್ತಕದ ಮೂಲಕವಾಗಿ ಮಿಲೇನಿಯರ್ ಆದವರಿದ್ದಾರೆ, ಕೋಟ್ಯಂತರ ರೂಪಾಯಿಗಳನ್ನು ಗಳಿಸಿದವರಿದ್ದಾರೆ. ಆ ಕೋಟ್ಯಂತರ ರೂಪಾಯಿಯನ್ನ ಲೇಖಕನಿಗೂ ಅದೇ ರೀತಿಯಲ್ಲಿ ಆ ಪುಸ್ತಕಗಳನ್ನು ಪಬ್ಲಿಷ್ ಮಾಡಿದಂತಹ ಪ್ರಕಾಶಕನಿಗೂ ಕೂಡ ಆ ಒಂದು ಧನಾರ್ಜನೆ ಆದಂತಹ ಸಂದರ್ಭಗಳಿವೆ. ಅಷ್ಟೇ ಅಲ್ಲ, ಇವರು ಒಳ್ಳೆಯ ರೀತಿಯ ನಟರೂ ಆಗಿ ಗೆಲ್ಲಬಹುದಾದಂತಹ ಸಾಧ್ಯತೆಗಳಿರ್ತವೆ. ಹಾಗಾದ್ರೆ ಬುಧನ ಮೂಲಕವಾಗಿ ನಟನೆಯಲ್ಲಿ ಹೇಗೆ ಗೆಲ್ಲಬಹುದು ಅಂತಂದ್ರೆ, ಬುಧ ಮತ್ತು ಶುಕ್ರರ ಸಂಯೋಜನೆ ಅದ್ಭುತವಾಗಿ ಇದೆ ಒಬ್ಬರ ಜಾತಕದಲ್ಲಿ ಅಂತಾದ್ರೆ ಅಭಿನಯ ಕ್ಷೇತ್ರದಲ್ಲಿಯೂ ಕೂಡ ಗೆಲ್ಲಬಹುದಾದಂತಹ ಒಂದು ದಿವ್ಯವನ್ನ ಇವರು ನಿರ್ಮಾಣ ಮಾಡ್ಕೊಳ್ಬಹುದು. ಇವತ್ತು ನಾವು ಕೇವಲ ಸಿನಿಮಾ ಮಾತ್ರ ಅಲ್ಲ, ಇವತ್ತು ರಂಗಭೂಮಿ ಅಥವಾ ಅನೇಕ ಜಾನಪದ ಕಲೆಗಳು, ಯಕ್ಷಗಾನದಂತಹ ಕಲೆಗಳು, ಈ ಎಲ್ಲ ಕಲೆಗಳಲ್ಲಿ ಒಂದು ಒಳಿತದ ಅಂದ್ರೆ ದೊಡ್ಡ ಮೊತ್ತದ ಹಣವನ್ನು ಸಂಪಾದಿಸಲಿಕ್ಕೆ ಸಾಧ್ಯವಾಗುವಂತಹ ವಿಚಾರಗಳಿವೆ. ಇವತ್ತು ಕನ್ನಡದ ಸಂದರ್ಭದಲ್ಲಿ ನಾವು ಯಕ್ಷಗಾನವನ್ನು ಹೆಸರಿಸಬೇಕು ಅಂತಾದ್ರೆ ಕೇರಳದ ಸಂದರ್ಭದಲ್ಲಿ ಕಥಕ್ಕಳಿ ಅಂತ ಹೇಳ್ಬಹುದು. ಇನ್ನು ಹಾಗೆಯೇ ಭರತನಾಟ್ಯ ಅಥವಾ ಕಥಕ್ ಅಥವಾ ಇನ್ಯಾವುದೋ ಮಣಿಪುರಿ ಡ್ಯಾನ್ಸ್, ಇಂತಹ ಡ್ಯಾನ್ಸರ್ಸ್, ಹಾಡುಗಾರರು, ಇವರೆಲ್ಲರೂ ಕೂಡ ಕನ್ಯಾ ರಾಶಿಯವರಾಗಿ ಇರ್ತಾರೆ. ಇವರಿಗೆ ಹೆಲ್ಪಿಗೆ ಬರುವಂತದ್ದೇನು ಅಂತಂದ್ರೆ ಶುಕ್ರ. ಶುಕ್ರ ಒಳಿತಿಗೆ ಬಂದಾಗ ಇವರು ತಮ್ಮದೇ ಆದಂತಹ ಕಲೆಯನ್ನ ವಿಭಿನ್ನ ಮಾರ್ಗದಲ್ಲಿ, ಇವತ್ತು ಡ್ಯಾನ್ಸ್, ನಾವು ಏನು ಡ್ಯಾನ್ಸ್ ಅನ್ನ ಸಾವಿರಾರು ವರ್ಷಗಳಿಂದ ನೋಡ್ತಾ ಬಂದಿದ್ದೇವೆ. ಹಾಗಾದ್ರೆ ಇವತ್ತಿನ ಒಬ್ಬ ಪ್ರಖ್ಯಾತವಾದಂತಹ ಕಲಾವಿದ ಅಥವಾ ಕಲಾವಿದೆ ಯಾವ ರೀತಿಯಲ್ಲಿ ಜನರನ್ನ ಸೆಳೆಯುವಂತಹ ಒಂದು ಪ್ರತಿಭಾವಂತರಾಗ್ತಾರೆ ಅಂತಾದ್ರೆ ಅವರದೇ ಆದಂತಹ ಒಂದು ಮಾರ್ಗವನ್ನ ಅವರು ರೂಪಿಸ್ಕೊಡ್ತಾರೆ. ಆ ಮಾರ್ಗವನ್ನ ರೂಪಿಸ್ಕೊಳ್ಳುವಾಗ ಇವರಲ್ಲಿ ಅಂತರ್ಗತವಾದಂತಹ ಬೌದ್ಧಿಕ ಶಕ್ತಿ ಸೂರ್ಯನ ಮೂಲಕವಾಗಿ ದೊರೆತಾಗ, ಶುಕ್ರನ ಮೂಲಕವಾಗಿ ಅವಕಾಶಕ್ಕೆ ಬೇಕಾದಂತಹ ಸಂದರ್ಭಗಳು ಇವರಿಗೆ ಒದಗಿ ಬಂದಾಗ ಇವರು ಮಿಂಚಲಿಕ್ಕೆ ಸಾಧ್ಯವಾಗುವಂತಹ ಅಂತಾರಾಷ್ಟ್ರೀಯ ಖ್ಯಾತಿಯನ್ನ ಹೊಂದಬಹುದಾದಂತಹ ಒಂದು ಪ್ರತಿಭಾವಂತರಾಗಿ ರೂಪುಗೊಳ್ತಾರೆ. ಅಷ್ಟೇ ಅಲ್ಲ, ಇವರು ಒಳ್ಳೆಯ ರೀತಿಯ ಈ RBIನಂತಹ ಒಂದು ಸಂಸ್ಥೆಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕರಿಸಬಹುದಾದಂತಹ ಯೋಗ್ಯತೆಯನ್ನು ಇವರು ಸಂಪಾದಿಸಿಕೊಳ್ಬಹುದು. ಇಲ್ಲದೆ ಹೋದಲ್ಲಿ ಅನೇಕ ರೀತಿಯ ಈ ಒಂದು ಜಾಗತಿಕ ಚಟುವಟಿಕೆಗಳನ್ನ ವಿಶ್ಲೇಷಿಸಬಹುದಾದಂತಹ ಒಂದು ದೊಡ್ಡ ಮಟ್ಟದ ಸ್ಕಾಲರ್ಸ್ ಆಗಿ ಇವರು ಡೆವಲಪ್ಮೆಂಟ್ ಅನ್ನ ತೋರಿಸಬಹುದು. ಅಥವಾ ಇವರ ಒಂದು ನಾವು ಗಮನಿಸ್ತೇವೆ, ಎಷ್ಟೋ ಜನ ಒಂದು ಹೆಚ್ಚಿನ ಶಕ್ತಿಯನ್ನು ಪಡೆದಂತಹ ತಮ್ಮದೇ ಆದಂತಹ ಮಾರ್ಗದಲ್ಲಿ, ವೃತ್ತಿಯ ಸಂದರ್ಭದಲ್ಲಿ, ಬಿಸ್ನೆಸ್ ಸಂದರ್ಭದಲ್ಲಿ, ಇಂಡಸ್ಟ್ರಿ ಸಂದರ್ಭದಲ್ಲಿ ದೊಡ್ಡದಾದಂತಹ ಖ್ಯಾತಿಯನ್ನು ಗಳಿಸಿದಾಗ ಅವರಿಗೆ ಬೇಕಾದಂತಹ ಒಂದು ಬ್ರೈನ್, ಏನೋ ಒಂದು ಫಲಕಾರಿಯಾದಂತಹ ಬ್ರೈನ್ ಇರುತ್ತೆ, ಅದು ಅವರದ್ದೇ ಇರೋದಿಲ್ಲ, ಅವರಿಗೆ ಸಹಾಯಕರಾಗಿ ಬರುವಂತಹ ಜನರಿಂದ ಇರುತ್ತೆ. ಇಂತಹ ಸಹಾಯಕಾರಿಯಾದ ಜನರು ಕನ್ಯಾ ರಾಶಿಯಲ್ಲಿ ರೂಪುಗೊಳ್ಳೋದಕ್ಕೆ ಸಾಧ್ಯವಾಗಿರುತ್ತೆ. ಮತ್ತು ಯಶಸ್ಸನ್ನ ಹೊಂದಿದಂತಹ ಒಬ್ಬ ಇಂಡಸ್ಟ್ರಿಯಲಿಸ್ಟೋ ಅಥವಾ ಒಬ್ಬ ಉದ್ಯಮಿಯೋ ಇವನ ವಿಷಯದಲ್ಲಿ ಇವರು ಅಂತರಂಗಕ್ಕೆ ಸನಿಹವಾದಂತಹ ಅಥವಾ ಅವನ ಯಶಸ್ಸಿಗೆ ಬೇಕಾದಂತಹ ಸಲಹೆಗಳನ್ನು ಕೊಟ್ಟಾಗ ಒಂದು ಒಳ್ಳೆಯ ರೀತಿಯ ಸಂಬಳವನ್ನ ಅಥವಾ ಒಂದು ರೆಮ್ಯುನರೇಷನ್ ಅನ್ನ ಪಡೆಯಲಿಕ್ಕೆ ಇವರಿಗೆ ಸಾಧ್ಯತೆ ಸಿಗುತ್ತೆ. ಹಾಗಾಗಿ ನಾವು ಜೀವನದ ಸಂದರ್ಭದಲ್ಲಿ ಹೇಳ್ತೇನೆ, ವಿದ್ವಾನ್ ಸರ್ವತ್ರ ಪೂಜ್ಯತೆ. ಒಬ್ಬ ವಿದ್ವಾಂಸನಿಗೆ ಎಲ್ಲ ಕಡೆಯಿಂದಲೂ ಮನ್ನಣೆ ಇದೆ, ಬರೇ ಅವನ ಊರಿನಲ್ಲಿ ಮಾತ್ರ ಅಲ್ಲ, ಹೊರ ಊರಿಗೆ ಹೋದಾಗಲೂ ಕೂಡ ಅವನನ್ನ ಗೌರವದಿಂದ ಕಾಣುವಂಥವ್ರು, ಅವನಿಗೆ ಬೇಕಾದ್ದನ್ನ ಕಾಣಿಕೆಯಾಗಿ ಕೊಡಬಲ್ಲಂಥವರು, ಜಾಗತಿಕ ಮಟ್ಟದಲ್ಲಿ ಗೌರವದಿಂದ ಕಾಣುವಂಥ ಇಂತಹ ಎಲ್ಲ ಸಾಧ್ಯತೆಗಳನ್ನ ಮಾಡಿಕೊಳ್ಳಲಿಕ್ಕೆ ಬೇಕಾದಂತಹ ದಾರಿಯನ್ನ ಈ ಒಂದು ಕನ್ಯಾ ರಾಶಿಯವರು ರೂಪಿಸಿಕೊಳ್ಳಬಹುದಾಗಿದೆ, ಗೆಲ್ಲಬಹುದಾಗಿದೆ. ತಮ್ಮ ಹೆಸರನ್ನು ಕೂಡ ಹಾಗೆಯೇ ಆ ಪ್ರಮಾಣದಲ್ಲಿ ಹಣವನ್ನು ಕೂಡ ಸಂಪಾದಿಸಿ ಇವೆಲ್ಲವೂ ನ್ಯಾಯಯುತವಾದಂತಹ ಹಣವೇ ಆಗಿ ನಿಲ್ಲುವಂತಹ ಒಂದು ಮ್ಯಾಜಿಕ್ ಅನ್ನು ಕೂಡ ಇವರು ನಿರ್ಮಿಸಿಕೊಡಬಹುದಾಗಿದೆ. ಹಾಗಾಗಿ ಕನ್ಯಾ ರಾಶಿಯ ಜನ ಬೌದ್ಧಿಕವಾದಂತಹ ಅಥವಾ ಕಲೆಗೆ ಸಂಬಂಧಿಸಿದಂತಹ ಅಥವಾ ಮಾತಿಗೆ ಸಂಬಂಧಿಸಿದಂತಹ ಅಥವಾ ಒಬ್ಬ ಒಳ್ಳೆಯ ಸಲಹೆಗಾರನಾಗಿ ರೂಪುಗೊಳ್ಳೋದಕ್ಕೆ ಬೇಕಾದಂತಹ ದಾರಿಯನ್ನ ಕಂಡುಕೊಳ್ಳುವುದರ ಮೂಲಕ ಯಶಸ್ಸನ್ನು ಗಳಿಸಬಹುದಾಗಿದೆ. ನಮಸ್ಕಾರ.